ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ಮಾಡ್ತಾ ಮಾಡ್ತಾಯಿದ್ದೀನಿ ಒಂದು ರೆಸಿಪಿ. ಸಾಯಂಕಾಲ ಟೀ ಟೈಮಿಗೆ ತಿನ್ನೋದು ಮತ್ತು ಮಕ್ಕಳಿಗೆ ಟಿಫಿನ್ಗೆ ಹಾಕಿ ಕೂಡ ಕೊಡ್ಬೋದು. ನಾನು ನನ್ನ ಮಕ್ಕಳಿಗೆ ಹಾಕಿ ಕೊಡ್ತಾಯಿದ್ದೀನಿ, ಅದಕ್ಕೆ ಅದರ ವೀಡಿಯೋ ಹಾಕು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಏನೆಲ್ಲ ಬೇಕು ಅಂತ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಎಗ್ಗನ್ನು ತೊಗೊಂಡಿದ್ದೀನಿ, ಚಿಕನ್ ಬೇಯಿಸಿ ಕಟ್ಟು ಮಾಡಿ ತೊಗೊಂಡಿದ್ದೀನಿ, ಕ್ಯಾರೆಟ್ ಸ್ವಲ್ಪ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಟೊಮೆಟೊ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಇದನ್ನೊಂದು ಮಸಾಲೆ ಮಾಡುವ. ಇದನ್ನು ಫಸ್ಟಿಗೆ ಮಸಾಲೆ ಮಾಡಿಡುವ. ಒಂದು ಬಾಣಲೆಗೆ ತವ ತೊಗೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಣ್ಣೆ ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಲ್ಲ ಮಸಾಲೆ ಇದನ್ನು ತರಕಾರಿಯನ್ನು ಇದಕ್ಕೆ ಹಾಕಿದ್ದೀನಿ ನಾನು. ಮೊದಲು ಸ್ವಲ್ಪ ಚೆನ್ನಾಗಿ ಬಾಡಬೇಕಿದೆ. ಚಿಕನ್ ಲಾಸ್ಟಿಗೆ ಮಸಾಲೆ ಪೌಡರು ಚಿಕನ್ ಲಾಸ್ಟಿಗೆ ಹಾಕುವ. ಈಗ ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಈಗ ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ, ಎಷ್ಟು ಬೇಕು ನೋಡಿಕೊಂಡು ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಆಗಲಿದೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಆಗಲಿದೆ, ಬೇಯಬೇಕು, ಸ್ವಲ್ಪ ಮಸಾಲೆ ಆಗಬೇಕಿದು. ಇದಕ್ಕೀಗ ಪೆಪ್ಪರ್ ಪೌಡರು, ಅರಿಶಿನ ಪೌಡರು, ಸ್ವಲ್ಪ ಗರಂ ಮಸಾಲ, ಆಮೇಲೆ ಮೀಟ್ ಮಸಾಲ, ಆಮೇಲೆ ಚಿಕನ್ ಮಸಾಲವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡೋದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಈಗ ಚಿಕನನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡುವ. ಉಪ್ಪೆಲ್ಲ ನೋಡಿಕೊಂಡು ಗ್ಯಾಸನ್ನು ಆಫ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈಗ ಒಂದು ಬೌಲ್ಗೆ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ ನಾನು. ಮೈದಾ ಹಿಟ್ಟು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ನೀರಿನ ಲೆಕ್ಕಲ್ಲೆಲ್ಲ ಎಷ್ಟು ಬೇಕು ನೋಡಿಕೊಂಡು ನೋಡಿ, ಈ ಥರ ನಾವು ದೋಸೆ ಮಾಡ್ತೀವಿ ನೋಡಿ, ಅಷ್ಟು ಅದಕ್ಕಿಂತ ಸ್ವಲ್ಪ ದಪ್ಪ ಇದೆ. ಮಿಕ್ಸ್ ಮಾಡಿ ದೋಸೆ ಮಾಡುವ. ನೋಡಿ, ಈ ಥರ ಒಂದು ಸಣ್ಣ ತವಾವನ್ನು ನಾನು ಬಿಸಿಯಾಗೋಕೆ ಇಟ್ಟಿದ್ದೀನಿ. ಗ್ಯಾಸನ್ನು ಆನ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೀಗ ದೋಸೆಯನ್ನು ಹಾಕುವ. ಸ್ವಲ್ಪ ಆಯಿಲನ್ನು ಅದಕ್ಕೆ ಸ್ಪ್ರೆಡ್ ಮಾಡುವ ಮೊದಲು ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಮಸಾಲೆ ತಗೊಂಡು ಈ ಥರ ಸ್ಪ್ರೆಡ್ ಮಾಡಬೇಕು. ಒಂದು ಸೈಡ್ ಮಾತ್ರ ಹಾಕಬೇಕು, ಎರಡು ಕಡೆ ಹಾಕಲಿಕ್ಕಿಲ್ಲ. ಬಿಟ್ಟು ದೋಸೆಯನ್ನು ಇದರ ಮೇಲೆ ಕವರ್ ಮಾಡಬೇಕು.
ಈ ಥರ ಕವರ್ ಮಾಡಬೇಕು ಚೆನ್ನಾಗಿ, ಇದು ಕವರ್ ಆಗಬೇಕು. ಕವರ್ ಮಾಡಿಬಿಟ್ಟು ಈ ಥರ ಪ್ರೆಸ್ ಮಾಡಿದರೆ ಇದು ಕವರ್ ಆಗುತ್ತೆ. ಈ ಥರ ಕವರ್ ಮಾಡಬೇಕು ಚೆನ್ನಾಗಿ. ಎಲ್ಲ ಕಡೆಯೂ ಈ ಥರ ಕವರ್ ಮಾಡ್ತಾ ಹೋದರೆ ಚೆನ್ನಾಗಿ ಪ್ರೆಸ್ ಆಗುತ್ತೆ ಅದು. ಈ ಥರ ಎರಡು ಕಡೆಯೂ ಚೆನ್ನಾಗಿ ಈ ಥರ ಇನ್ನು ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಆಯಿಲನ್ನು ಮೇಲೆ ಸ್ಪ್ರೆಡ್ ಮಾಡಿ ಥರ ಎರಡು ಕಡೆಯೂ ಚೆನ್ನಾಗಿ ಬೇಯಿಸುವುದನ್ನು. ನೋಡಿ, ಮತ್ತೊಂದು ತವ ತವಾವನ್ನು ಇಟ್ಟಿದ್ದೀನಿ ನಾನು. ಇದರಲ್ಲಿ ತೆಗೆದು ಅದಕ್ಕೆ ಹಾಕಿದ್ದೀನಿ. ಇನ್ನು ಅದರಲ್ಲಿ ಫ್ರೈ ಮಾಡಿ ತೆಗೆಯುವ. ಇದರಲ್ಲಿ ಮತ್ತೊಂದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟನ್ನು ಜ ದಪ್ಪ ಸ್ವಲ್ಪ ದಪ್ಪ ಇರಬೇಕು, ತೆಳು ಮಾಡಬೇಡಿ, ಮಾಡಿದರೆ ಹಾಳಾಗುತ್ತೆ, ಮಾಡಲಿಕ್ಕಾಗೋದಿಲ್ಲ. ಈಗ ಸ್ವಲ್ಪ ಮಸಾಲವನ್ನು ಹಾಕಿ ಬಿಡ್ತಾಯಿದ್ದೀನಿ ನಾನು ಈ ಥರ. ಅದರದ್ದು ಇದಕ್ಕೆ ಮಸಾಲೆ ಹಾಕಿದ್ದೀನಿ, ಅದು ಟರ್ನ್ ಮಾಡಿ ಟರ್ನ್ ಮಾಡಿ ಹಾಕಿ ಫ್ರೈ ಮಾಡಿ ತೆಗಿಬೇಕು. ಈ ಥರ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಮೇಲೆ ಮಡಿಸಬೇಕು. ಕೈಯೆಲ್ಲ ಜಾಗ್ರತೆ ಆಗಿರಬೇಕು. ಸ್ವಲ್ಪ ಬಿಸಿ ತಾಗಿದ್ರೂ ನೋವಾಗ್ತದೆ. ನೋಡಿ, ಟರ್ನ್ ಮಾಡಿ ಕೂಡ ಹಾಕಿದ್ದೀನಿ. ಇನ್ನು ಇದರಲ್ಲಿ ತೆಗೆದು ಅದಕ್ಕೆ ಹಾಕಿ ಅದರಲ್ಲಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ ನಾನು. ಬೇಗನೆ ಆಗುತ್ತೆ ಈ ಥರ. ಇದರಲ್ಲಿ ಕೂಡ ಫ್ರೈ ಮಾಡಿ ತೆಗಿಬೋದು. ಅರ್ಜೆಂಟ್ ಇದ್ದರೆ ಅದರಲ್ಲಿ ಎರಡರಲ್ಲಿ ಕೂಡ ಮಾಡಿ ಫ್ರೈ ಮಾಡಿ ತೆಗಿಬೋದು. ನೋಡಿ, ಒಂದಿಲ್ಲಿ ಫ್ರೈ ಆಗ್ತಾ ಉಂಟು. ಒಂದನ್ನು ನಾನು ಪ್ಲೇಟಿಗೆ ಹಾಕಿದ್ದೀನಿ. ಇನ್ನು ಇಲ್ಲಿ ಒಂದು ಫ್ರೈ ಆಗ್ತಾ ಉಂಟು. ಇನ್ನು ಎಲ್ಲ ಆದಮೇಲೆ ತೋರಿಸ್ತೇನೆ. ನೋಡಿ, ಎಲ್ಲ ಆಯಿತು. ಇನ್ನು ಪ್ಲೇಟಿಗೆ ಹಾಕಿ ತೋರಿಸ್ತೇನೆ. ನೋಡಿ, ಎಲ್ಲವನ್ನು ರೆಡಿ ಮಾಡಿದ್ದೀನಿ. ತುಂಬ ಒಲೆ ಎಲ್ಲ ಒಂದು ಐದಾರು ಏಳು ಆಗಿದೆ ಇದರಲ್ಲಿ. ಸ್ವಲ್ಪ ಮಸಾಲೆಗೆ ತುಂಬ ಚೆನ್ನಾಗಾಗುತ್ತೆ. ಇದು ಟಿಫಿನಿಗೆಲ್ಲ ಕೂಡ ಕೊಡ್ಬೋದು ಮಕ್ಕಳಿಗೆ, ದೊಡ್ಡವರವ್ರ ಕೆಲಸಕ್ಕೆ ಹೋಗುವವರಿಗೆ ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಆಮೇಲೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.